आमाको कार्यक्रममा आइपुग्नुभयो। तपाईंहरु सबैलाई स्वागत छ। सबैजना राम्रोसँग बस्नुहोस्। एउटा मुन्डो भन्नुहोस्। सबैजना राम्रोसँग बस्नुहोस्। यो च्यानलको होइन। यो स्ट्रीट होल्डिङ। कमिसन <laughs> हे्र <laughs> <laughs> हिंदूरी हिंदू बारे पटना हिंदू बा हिंदू पाला વિશ્વ રત્ન ડોક્ટર બાબાસાહેબ આંબેડકર ગે વિશ્વરત્ન ડોક્ટર બાબાસાહેબ આંબેડકર ગે

अरे <laughs> भाई <laughs> El ser preguntó. Ah, el ser. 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 El

ಅದಕ್ಕೆ ತಿಂದ ಅರ್ಧ ವರ್ಷ ಒಂದೂವರೆ ವರ್ಷ ಹೆಚ್ಚು ಕಮ್ಮಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಆಳ್ತ ಇಪ್ಪತ್ತೈದರಲ್ಲಿ ಈ ರಾಜ್ಯದ ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ದಾರೆ ಬಹಳಷ್ಟು ಮಾಡಬೇಕಾಗಿದೆ ಬಹಳ ಜವಾಬ್ದಾರಿ ಕೂಡ ಸರ್ಕಾರ ಮೇಲಿದೆ ಅದು ಮಾಡುವಂತ ಪ್ರಯತ್ನ ಇನ್ನೂ ನಮಗೆ ಮೂರು ಬಜೆಟ್ ಇದೆ ಸೊ ಮೊನ್ನೆ ನಮ್ಮ ಉತ್ತರ ಕರ್ನಾಟಕ ಚರ್ಚೆ ಆಗಿರ್ಬೋದು ಸದನದಲ್ಲಿ ಅದನ್ನ ಆಧಾರ ಇಟ್ಕೊಂಡು ಕೂಡ ಕೆಲವು ಬಜೆಟ್ ಕೊಡುವಂತ ಪ್ರಯತ್ನ ಮಾಡ್ತೀವಿ ನಮ್ ಸರ್ಕಾರ ಸೊ ಹಂತ ಹಂತವಾಗಿ ಮಾಡುವಂತ ಪ್ರಯತ್ನ ಮಾಡ್ತೀವಿ ಈ ವರ್ಷ ನಿಮ್ಮ ನಮ್ಮ ಇಲಾಖೆಯಿಂದ ಈಗಲೇ ಸಾಕಷ್ಟು ಸುಧಾರಣೆ ಮಾಡ್ಲಿಕ್ಕೆ ಏನ್ ಮಳೆಗಾಲದಲ್ಲಿ ಕೆಟ್ಟಿದ್ದು ಅದನ್ನೆಲ್ಲ ಸಂಪೂರ್ಣ ಮತ್ತೆ ಯಥಾಸ್ಥಿಗೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಸೊ ನಮ್ ಈ ಸಾರಿ ಚಾಲಕಿಂದ ಬ್ರಿಡ್ಜ್ಗಳ ಬಹಳಷ್ಟು ಹಾಳಾಗಿದೆ ಮಳೆಯಿಂದ ಬ್ರಿಡ್ಜ್ ಬರುವ ಬಜೆಟ್ ನಲ್ಲಿ ಬ್ರಿಡ್ಜ್ ಎಷ್ಟು ಪ್ರಾಮುಖ್ಯತೆ ಕೊಡುವಂತ ಪ್ರಯತ್ನ ಮಾಡ್ತೀವಿ ಕೊಡ್ಲೇಬೇಕಾದ್ರೆ ಇಲ್ಲ ಈ ಬರೋ ಬರು ಬಜೆಟ್ ನಲ್ಲಿ ತಗೊಳ್ತೀವಿ ವಿಶೇಷವಾಗಿ ಬ್ರಿಡ್ಜಸ್ ಮಾಡಬೇಕಂತ ಯೋಜನೆ ಇದೆ ಸೊ ಅದಕ್ಕೆ ವಿಶೇಷವಾಗಿ ಹಣದ ರಸ್ತೆಗಿದೆ ರಸ್ತೆಗೆ ಈಗಾಗಲೇ ಮಣ್ಣು ಕೊಟ್ಟಿದ್ದಾರೆ ಹಿಂದೆ ಬಜೆಟ್ ನಲ್ಲಿ ಮೊನ್ನೆ ಎಕ್ಸ್ಟ್ರಾ ನಾಲ್ಕು ಸಾವಿರ ಕೋಟಿ ಕೂಡ ಬಜೆಟ್ ಕೊಟ್ಟಿದ್ದಾರೆ ಮೊನ್ನೆ ಸಿಎಂ ಎಂ ಅವರು ಸೊ ಸಾಧ್ಯ ನಮಗೆ ಹೆಚ್ಚು ಹಣದ ಸಿಗ್ತೀವಿ ಹೊಸ ಹೊಸ ಅದು ನೋಡ್ಬೇಕಾದ್ ಪಾರ್ಟಿ ನಾವು ಹೇಳಿದಿಲ್ಲ ಪಾರ್ಟಿ ಹಂತಲ್ಲಿ ಚರ್ಚೆ ಆಗ್ಬೇಕು ನಮ್ಮ ಹಂತಲ್ಲಿ ಇಲ್ಲ ಏನಿದ್ರು ನಿರ್ಧಾರ ಅವ್ರು ಮಾಡ್ಬೇಕು ಹೊಸವಾಗಿ ಮಾಡ್ಬೇಕಾ ಇದ್ದವ್ರನ್ನ ಮುಂದುವರ್ಸ್ಬೇಕಾ ಇದ್ದವ್ರ ಮಾಡ್ಬೇಕಾ ಅದು ನಮ್ಮ ಹಂತಲ್ಲಿ ಚರ್ಚೆ ಇಲ್ಲ ಏನಿದ್ರು ಡೆಲ್ಲಿ ಲೆವೆಲ್ ಸರ್ ಈಗ ವಿಚಾರ ಬಿಸಿಸಿ ಏನ್ ಅಧ್ಯಕ್ಷರ ನೇಮಕ ಈಗ ಅವ್ರದ್ದು ಒಂದೊಂದು ವರ್ಷ ಮುಗೀತು ನಾವು ಈಗ ಹೊಸಬರಣೆ ನೇಮಕ ಮಾಡಬೇಕು ಅನ್ನೋ ಚರ್ಚೆ ನಡಿತಾ ಇದೆ ಆ ಕುರಿತಂತೆ ಏನಿಲ್ಲ ಚರ್ಚೆಗಳು ಚರ್ಚೆ ಆಗಿದೆ ಎಲ್ಲಾರು ಕೂಡಿ ಒಂದೇ ಹೆಸರು ಕೊಟ್ಟಿದೀವಿ ಒಂದೇ ಹೆಸರು ಹೋಗಿ ಎರಡು ಯಾವುದು ಇಲ್ಲ ಒಂದೇ ಹೆಸರು ಕೊಟ್ಟಿದೀವಿ ಒಂದನ್ನ ನಿರೀಕ್ಷೆಗಳಿದೀವಿ ಏನ್ ಒಂದ್ ಕಳ್ಸಿದ್ವಿ ಎಲ್ಲಾರು ಕೂಡ ಒಂದ್ ಕಳ್ಸಿದಿವಿ ಪಕ್ಷದ ಪಕ್ಷಾತ್ಯದಾಗ ಎಲ್ಲಾರು ಕೂಡಿ ಎಲ್ಲಾರು ಡಿಸೆನ್ ತೊಗೊಂಡು ಯಾರು ಹೆಚ್ಚು ಸಮಯ ಕೊಡ್ತಾರಾ ಅಂತವ್ರಿಗೆ ಎಲ್ಲರೂ ಕೂಡ ಶಿಫಾರಸ್ ಮಾಡಿದೀವಿ ಯಾವ್ದು ಚಿಕ್ಕ ಅದು ಬದಲಾವಣೆ ಚಿಕ್ಕವರಿಗೆ ಕೂಡ ಯಾಕಂದ್ರೆ ಅವ್ರ ಇಬ್ರು ಕೂಡ ಈಗ ಬೇರೆ ಹುದ್ದೆ ಇರೋದ್ರಿಂದ ಸೊ ಈ ಕಡೆ ಹೆಚ್ಚು ಗಮನ ಕೊಡ್ಲಿಕ್ಕೆ ಆಗೋಲ್ಲ ಒಬ್ಬರು ಬೂಡಾದಾರ ಒಬ್ರು ಗ್ಯಾರಂಟಿ ಅಧ್ಯಕ್ಷ ಇದ್ದಾರೆ ಸೊ ಎರಡು ಬದಲಾವಣೆ ಮಾಡ್ತಿವಿ ಒಂದೇ ಹೆಸರು ಕಳಿಸಿದ್ವಿ ಒಂದೇ ಆಗ್ತೈತಿ ಯಾವ್ದು ಎರಡು ಹೆಚ್ಚು ಸಮಯ ಕೊಡ್ಬೇಕು ಅದೇ ಮಾಡದ್ ಸಮಯ ಹೆಚ್ಚು ಕೊಡ್ಬೇಕು ಕಾಂಗ್ರೆಸ್ ಕಚೇರಿಯಲ್ಲಿ ಹೆಚ್ಚಿರಬೇಕು ಕಾರ್ಯಕರ್ ಜೊತೆ ನಿರಂತರ ಸಂಪರ್ಕ ಬೇಕು ಇದೇ ಮಾಡದ ಸಾಮಾನ್ಯ ಕಾರ್ಯಕರ್ತರಿಗೆ ಏನಾದ್ರು ಸಿಗುವಂತ ಸಾಮಾನ್ಯ ಕಾರ್ಯಕರ್ತರಿಗೆ ಕೊಡ್ತೀವಿ ಈ ಪ್ರಶ್ನೆ ಇಲ್ಲ ನಮ್ಮಲ್ಲಿ ಈಗೆಲ್ಲ ಸಾಮಾನ್ಯ ಕೊಡುವಂತ ಒಂದು ಪ್ರಯತ್ನ ಮಾಡ್ತೀವಿ ನಿಗಮ ಮಂಡಳಿ ಮಾಡಿದ್ದಾರೆ ಎಪ್ಪತ್ತು ಪರ್ಸೆಂಟ್ ಆಗಿದೆ ಇದೆ ಅದು ಸಿಎಂ ಅವ್ರ ಮಾಡ್ತಿದ್ದಾರೆ ನಮ್ಮ ಮೇಲೆ ಜವಾಬ್ದಾರಿ ಇರೋದು ಡೈರೆಕ್ಟರ್ಗಳು ಸದಸ್ಯರು ನೇಮಿಸುವಂತ ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ ಆದಷ್ಟು ಅದನ್ನ ಬೇಗ ಮಾಡ್ತೀವಿ ಇಲ್ಲ ಇಲ್ಲ ಹೊಸ ಜಿಲ್ಲಾ ರಚನೆ ಆದ್ರೆ ಆಶೆ ಇದೆ ಆಗ್ತಿದೆ ಅಂತ ಇವತ್ತಂತ ಹೇಳಿಕಾಗಲ್ಲ ಪ್ರಯತ್ನ ಮಾಡ್ತೀವಿ ಆಗ್ಬೇಕಂತ ಮಾತೊಡ್ ಜಿಲ್ಲೆ ಇದೆ ಆದ್ರೆ ಒಳ್ಳೇದ್ ಮುಂದಕ್ಕೆ ಆಗ್ತಾವ ಏನ್ ವಿಳಂಬಕ್ಕೆ ಕಾರಣ ಏನಿಲ್ಲ ಕಾರಣ ಏನಿಲ್ಲ ಎಲ್ಲಾ ರೀತಿಯಿಂದ ಒಮ್ಮತ್ ಬರ್ಬೇಕಷ್ಟೇ ಸರಿ ಮಹಾನಗರದ ಅಧ್ಯಕ್ಷ ಸಾಧ್ಯಕ್ಷ ಅವರು ಬೇರೆ ಹೆಸರು ಕೊಟ್ಟಿದ್ದಾರೆ ಅವರು ಕೂಡ ಬೇರೆ ಹೆಸರು ಬೇರೆ ಸಜೆಸ್ಟ್ ಮಾಡಿದ ಅವರು ಚೇಂಜ್ ಆಗಿರಲಿಲ್ಲ ಪಕ್ಷದ ಇನ್ನಷ್ಟು ಬಲಗೊಳಿಸುವಂತ ದೃಷ್ಟಿ ಸಾರಥ್ಯ ಸೋ ಸಾರಿಗೆ ಅದೇ ಹೇಳಿದ್ರಲ್ಲ ಅದು ನಮ್ ನಮ್ಮ ಅಂತಲ್ಲಿ ಇಲ್ಲ ಎ ಸಿ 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 ಅಂತಲ್ಲಿದೆ ಅವ್ರು ಮಾಡಬೇಕು ನಾವೇನ್ ಮಾಡ್ಲಿಕ್ಕೆ ಕೂಡ ನೀವು ಎರಡೆರಡು ಜವಾಬ್ದಾರಿ ನಿಭಾಯಿಸೋದು ಕಷ್ಟ ಐತೆ ಅನ್ಕೊಂಡು ಹೇಳಿದಿವಿ ಯಾರು ಅದನ್ನ ನಿರ್ಧಾರ ತೆಗೆದುಕೊಳ್ಳುವಂತ ಶಕ್ತಿ ಮಾತ್ರ ಇಲ್ಲ ವೇಣುಗೋಪಾಲ್ ಅವರು ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಅದನ್ನ ಹೇಳಿದ್ರು ಒಬ್ಬರಿಗೆ ಒಂದೇ ಹುದ್ದೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಅದನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡ್ತೇವೆ ಮತ್ತೆ ಇದು ಡಿ ಸಿ ಸಿಯಿಂದ ಸ್ಟಾರ್ಟ್ ಆಗ್ತಾ ಇದೆ ಮ್ಯಾಗ್ ಯಾಕೆ ಸ್ಟಾರ್ಟ್ ಆಗ್ತಾ ಇಲ್ಲ ಅಂತ ಇಲ್ಲ ಅದನ್ನ ಅದೇ ಹೇಳಲ್ಲ ಎ ಸಿ ಶಾರ್ಟ್ ಹೋಗ್ಬೇಕು ನಾವು ನಮ್ಮ ಅಂತಲಿಲ್ಲ ಸರಿ ಬಿಜೆಪಿ ಅವರು ಈ ಒಂದು ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಸಚಿವರು ಎಲ್ಲರೂ ಕೂಡ ಭ್ರಷ್ಟಾಚಾರವನ್ನು ಮಾಡೋದ್ರಲ್ಲೇ ಬಿಜಿ ಆಗ್ಬಿಟ್ಟಿದೆ ಹೇಳ್ತಾರ ಅದ್ ಹೇಳಿಕ್ಕೆ ಅದನ್ನ ಬಿಟ್ಟರೆ ಬೇರೆ ಏನ್ ಹೇಳ ಅವ್ರಿಗೆ ಮಾಡುವಂತ ಕೆಲಸ ಸಾಕಷ್ಟು ಇದೆ ಅಂದ್ಬಿಟ್ಟು ಅನಾವಶ್ಯಕ ಯಾವ್ದಾರ ಗೊಂದಲ ಮಾಡುವಂತ ಪ್ರಯತ್ನ ಮಾಡ್ತಾರೆ ನಮ್ಮ ಸರ್ಕಾರ ಒಳ್ಳೇದಿದೆ ಒಳ್ಳೆದ್ ನಡೀತಾ ಇದೆ ಸಿ ಟಿ ರವಿ ಕೇಸಿಗೆ ಸಂಬಂಧಪಟ್ಟಂಗೆ ಸಭಾಪತಿಗಳನ್ನ ಭೇಟಿಯಾಗಿ ಇಲ್ಲಿರುವಂತ ಪೊಲೀಸ್ ಅಧಿಕಾರಿಗಳ ಮೇಲೆ ದೂರನ್ನ ಕೊಡುವಂತ ಕೆಲಸವನ್ನ ಎಮ್ ಎಲ್ ಸಿ ನೋಡೋಣ ಅದೇನ ನೋಡೋಣ ಎನ್ಕ್ವೈರಿ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಎನ್ಕ್ವೈರಿ ತನಿಖೆ ಮಾಡಿದ್ರೆ ಮಾಡಿಸ್ಲಿ ಅದ್ರಾಗ ಏನ್ ತೊಂದರೆ ಜಿಲ್ಲೆಯಲ್ಲಿ ಅಧಿಕಾರಿಗಳು ಯಾರು ಇಲ್ಲ ಎಲ್ಲ ಇದ್ದಾರೆ ಇರ್ತಾರೆ ಚೆನ್ನಾಗಿ ಕೆಲಸ ಮಾಡ್ತಿದ್ರೆ ಅವರೇ ಇರ್ತಾರೆ

Thank you for watching.